ನಿಮಗೆ ಗೊತ್ತಿಲ್ವಾ, ಬೇರೆ ಕಾಡಿನ ಪ್ರಾಣಿಗಳು ನಮ್ಮ ಕಾಡಿಗೆ ಬರಬಾರ್ದು ಅಂತ ನಾನು ಆಜ್ಞೆ ಹೊರಡಿಸಿಲ್ವಾ ಈಗ?
ಅಯ್ಯೋ ಅಯ್ಯೋ ಮಹಾರಾಜರೇ, ನೀವು ಏಜ್ ಆದವರಿಗೆ ಮತ್ತೆ ವೀಕ್ ಆದವರಿಗೆ ಜಾಗ ಕೊಡ್ತಿದ್ದೀರಿ ಅಂತ ಕೇಳ್ಪಟ್ಟೆ. ಅದ್ರ ಜೊತೆ ನೀವು ದಯಾಳು ಅಂತಾನೂ ಕೇಳ್ಪಟ್ಟಿದ್ದೇನೆ ನಾನು. ನಮ್ಮನ್ನಿಲ್ಲೇ ಇರಕ್ ಬಿಡಿ.
ಒಂದು ಕಾಡಲ್ಲಿ ಸಿಂಗ್ ಎಂಬುವ ಒಂದು ದಯಾಳು ಸಿಂಹ ವಾಸಿಸ್ತಿದ್ದ. ಸಿಂಗ್ ಶೇರಿಂದ ಕಾಡಿನ ಎಲ್ಲಾ ಜಂತುಗಳು ತುಂಬಾನೇ ಸಂತೋಷವಾಗಿದ್ವು. ಒಂದಿನ ಏನಾಗತ್ತಂದ್ರೆ, ಎಲ್ಲಾ ಕಾಡುಗಳಲ್ಲಿ ಮಳೆ ಬರೋದು ನಿಂತೋಗ್ಬಿಡುತ್ತೆ, ಕಾಡು ಎಲ್ಲ ಒಣಗೋಗ್ಬಿಡುತ್ತೆ. ಆದ್ರೆ ಸಿಂಗ್ ಶೇರಿನ ಕಾಡಲ್ಲಿ ಮಾತ್ರ ಆತರ ಏನೂ ಆಗಲ್ಲ. ಕಾಡೆಲ್ಲ ಒಣಗೋಗ್ತಿರೋದನ್ನ ನೋಡಿ ಎಲ್ಲಾ ಜಂತುಗಳು ತುಂಬಾನೇ ಭಯಪಡ್ತಿದ್ವು. ಅವ್ರೆಲ್ಲಾರೂ ಒಟ್ಟುಗೂಡಿ ಸಿಂಗ್ ಶೇರ್ ಹತ್ರ ಹೋಗ್ತಾರೆ.
ಯಾಕೆ ಇಷ್ಟು ಟೆನ್ಷನ್ ಆಗಿದ್ದೀರಾ ನೀವೆಲ್ಲ?
ನಮ್ಮ ಚಿಂತೆಯ ಕಾರಣ ಬರಗಾಲದ ಕ್ಷಣ. ನಮ್ಮೆಲ್ಲ ಪ್ರಾಣಿಗಳ ಹೃದಯದಲ್ಲಿ ಇದೇ ಟೆನ್ಷನ್ ಇರೋದು. ನಮ್ಮಲ್ಲೂ ಹಾಗಾದ್ರೆ.